ಬಿಕೆ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಭೀಮಸೇನ್ ಕಮ್ಮಾರ ಇವರ ಸಾರಥ್ಯದಲ್ಲಿ.
ಬೈಲಹೊಂಗಲ ತಾಲೂಕಿನ ಬುಡರಕಟ್ಟಿ ಗ್ರಾಮದ ಶ್ರೀ ಮಡಿವಾಳೇಶ್ವರ ಮಠದಲ್ಲಿ ಮಡಿವಾಳಪ್ಪ ಕಿತ್ತೂರು ಸಾರಥ್ಯದಲ್ಲಿ ಕಿತ್ತೂರು ನ್ಯೂಸ್ 24x7 ಸುದ್ದಿವಾಹಿನಿ ಲೋಕಾರ್ಪಣೆ ಸಮಾರಂಭ ಜರುಗಿತು. ಶಿವಪಂಚಾಕ್ಷರಿ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಂಡ ಈ ಕಾರ್ಯಕ್ರಮವನ್ನು ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದಪ್ಪ ಕಣಬರ್ಗಿ, ಮಹಾಂತೇಶ ಕಾಮತ್, ಸುನೀಲ್ ವರ್ಣೇಕರ್, ಬಿಎಂ ಚಿಕ್ಕನಗೌಡರ್, ಶಂಕರ್ ಮಾಡಲಗಿ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದಪ್ಪ ಕಣಬರ್ಗಿ ಮಾತನಾಡಿ, ಪತ್ರಕರ್ತರು ನಿರ್ಭಯವಾಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಇವತ್ತು ಕೇವಲ ಹಣದ ಆಸೆಗಾಗಿ ಜಾಹೀರಾತುಗಳ ಹೆಸರಿನ ಮೇಲೆ ಸತ್ಯವನ್ನು ಮರೆಮಾಚಿ ರಾಜಕಾರಣಿಗಳ ಹೊಗಳು ಭಟ್ಟರಂತೆ ಕೆಲಸ ಮಾಡುತ್ತಿದ್ದು, ಪತ್ರಿಕೋದ್ಯಮ ಅಧೋಗತಿ ತಲುಪಿದೆ. ಆದರೆ ಇದರ ನಡುವೆಯೂ ಕೆಲವು ಪ್ರಾಮಾಣಿಕ ಪತ್ರಕರ್ತರು ಮಾಧ್ಯಮದ ಆದರ್ಶಗಳನ್ನು ಉಳಿಸುವ ಕೆಲಸ ಮಾಡುತ್ತಿದ್ದು, ಅಂತಹ ಪತ್ರಕರ್ತರಿಗೆ ಸಮಾಜ ಬೆಂಬಲ ನೀಡುವ ಮೂಲಕ ಒಳ್ಳೆಯ ಪತ್ರಕರ್ತರನ್ನು ಹುಟ್ಟುಹಾಕುವ ಕೆಲಸ ಮಾಡಬೇಕಿದೆ ಎಂದರು.
ಯಾವ ಯೋಜನೆಯೊಳಗ ಎಷ್ಟು ಲೂಟಿ ಮಾಡತಾನು, ನಮ್ಮ ಸಮಾಜದಿಂದ ಹೋಗುವಂತ ತೆರಿಗೆ ಹಣ ಯಾವ ಅಧಿಕಾರಿ ಅಥವಾ ಯಾವ ಜನಪ್ರತಿನಿಧಿ ಎಷ್ಟು ಕೊಳ್ಳೆ ಹೊಡೆದ ತಮ್ಮ ಮನೆಗೆ ಸೇರಿಸುವತಾನು, ನಮ್ಮ ಸಮಾಜಕ್ಕೆ ಇದರಿಂದ ಎಷ್ಟು ತೊಂದರೆ ಐತಿ, ಯಾಕೆ ನಮ್ಮ ದೇಶ ಹಿಂದುಳಿಯತಿ, ಯಾಕೆ ನಮ್ಮ ರಾಜ್ಯ ಹಿಂದುಳಿಯತಿ, ಯಾಕೆ ನಮ್ಮ ತಾಲೂಕು ಹಿಂದುಳಿದೈತಿ ಅಥವಾ ಯಾಕೆ ನಮ್ಮ ಗ್ರಾಮ ಹಿಂದುಳಿದೈತಿ ಅನ್ನೋದು ಬಹಳ ಮಹತ್ವದ ವಿಷಯ. ಇದನ್ನು ಬಿತ್ತರಿಸಬೇಕಾದಂತ ಒಂದಿಷ್ಟು ಆ ಪದಾನ ಬಳಸಬಾರ್ದು. ನಾನು ಅವರ ಬಿತ್ತರ್ಸಾಕ್ ತಯಾರಿಲ್ಲ. ಎಲ್ಲೋ ಒಬ್ರಿಬ್ರು ನಮ್ಮ ಶಿವ ಜೋಳದವ್ರು ಇರ್ಬೋದು, ಕಿತ್ತೂರವರು, ಇಲ್ಲೇ ಗೌಡರು ಕುಂತಾರು, ಯಾವುದೂ ಮುಲಾಜಿಲ್ಲದ ಇವತ್ತಿನ ದಿವಸ ಶಾಸಕರು ಇರ್ಬೋದು, ಯಾವುದೇ ಜನಪ್ರತಿನಿಧಿ ಇರಲಿ, ಬಿತ್ತರ್ಸವ್ರ ಅಂತಂದ್ರ ವಿಶೇಷವಾಗಿ ನಮ್ಮ ಈ ಏರಿಯಾದೊಳಗ ಇವರು ಒಂದಿಷ್ಟು ಜನ. ಇನ್ನು ಉಳಿದವರು ದಯವಿಟ್ಟು ಯಾರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಿಮ್ಮ ಪರಿಸ್ಥಿತಿ ಏನಾಗೈತಿ ಅನ್ನೋದು ಎಲ್ಲಾ ಜನರಿಗೂ ಗೊತ್ತೈತಿ. ನೀವು ಯಾವ್ದಕ್ಕೆ ಸೀಮಿತ ಆಗಿದ್ದೀರಿ, ಏನಾಗೈತಿ ಅನ್ನೋದು ಎಲ್ಲಾ ಜನರಿಗೂ ಗೊತ್ತೈತಿ. ಮತ್ತೆ ಯಾಕೆ ಈ ಪರಿಸ್ಥಿತಿ ಆಗ ಅಂತಂದ್ರ ನಮ್ಮ ಜನರು ಏನದಾವಲ್ಲ, ನಾವ್ ಎಲ್ಲರೂ ಸೇರಿದವರು 500 ಸಾವಿರಕ್ಕೂ ಸೀಮಿತ ಆಗಿ ನಮ್ಮ ಮಕ್ಕಳದು ಅಥವಾ ನಮ್ಮ ಅಂತಮ್ಮರದ ಜೀವನ ಹಾಳು ಮಾಡ್ಕೊತಾವ.
ಈ ಸಂದರ್ಭದಲ್ಲಿ ಬೈಲಹೊಂಗಲ ತಾಲೂಕಿನ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ದಿಟ್ಟ ವರದಿಗಾರ ಶಿವು ಜೋಳದ್ ಮಾಡುವ ನೇರ ನಿರ್ಭೀತ ವರದಿಗಳ ಕುರಿತು ಸ್ಮರಿಸಿದ ಮುಖ್ಯ ಅತಿಥಿಗಳು, ಇಂದಿನ ದಿನಮಾನಗಳಲ್ಲಿ ಇಂತಹ ಯುವ ವರದಿಗಾರರು ಸಮಾಜಕ್ಕೆ ಬೇಕಿದೆ. ಯಾರದೇ ಮುಲಾಜು, ಅಂಜಿಕೆ, ಅಳುಕಿಲ್ಲದೆ ವರದಿ ಮಾಡಿದಾಗಲೇ ಸಮಾಜದಲ್ಲಿ ಪತ್ರಿಕೋದ್ಯಮದ ಘನತೆ ಉಳಿಯಲಿದೆ ಎಂದರು.
ಸಾಕಷ್ಟು ಜನ ಇವತ್ತು ಯೂಟ್ಯೂಬ್ ಇರ್ಬೋದು, ನಮ್ಮ TV ಚಾನಲ್ಗಳು ಇರ್ಬೋದು, ಪ್ರೆಸ್ನವ್ರು ಇರ್ಬೋದು, ಎಲ್ಲರೂ ಸಮಾಜದಾಗ ಏನು ಸಮಸ್ಯೆಗಳಾಗಿರ್ತಾವೆ ಅವನ್ನ ತೋರಿಸಿ ಸರ್ಕಾರದ ಗಮನ ಸೆಳೆದು ಸರ್ಕಾರ ಕಡೆಯಿಂದ ಅಥವಾ ಮತ್ತೆ ಯಾರಿಗೆ ಅನ್ಯಾಯ ಇರುತ್ತೆ ಅವ್ರಿಗೆ ಒಂದು ಒಳ್ಳೆಯ ದಾರಿ ತೋರಿಸುವಂಥ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ನಾ ಹೇಳೋದಿಷ್ಟ, ಒಂದು ಈ ಚಾನಲ್ಗಳು ಯಾವಾಗಿದ್ರು ಏನು ಕೆಟ್ಟದ್ದನ್ನಂತರೂ ಭಾಳ ಲಘು ಪ್ರಚಾರ ಆಗ್ತದೆ, ಎಲ್ಲಿ ಏನು ಕೆಟ್ಟ ಮಾಡ್ತಿರ್ತಾರಂತ. ಆದ್ರೆ ಏನು ಒಳ್ಳೇದು ಮಾಡ್ತಿರ್ತಾರೆ ಅದ್ರ ಪ್ರಚಾರ ಆಗೋದು ಭಾಳ ಕಡಿಮೆ. ಅದಕ್ಕೆ ಎಲ್ಲಿ ಒಂದು ಒಳ್ಳೆ ಕೆಲಸಗಳು ಆಗ್ತಿರ್ತಾವೆ ಅವನ್ನ ಸ್ವಲ್ಪ ಅವ್ರು ಐಡೆಂಟಿಫೈ ಮಾಡಿ ಅವ್ರಿಗೆ ಗುರುತಿಸಿ ಅವ್ರನ್ನ ಹೆಚ್ಚು ಹೆಚ್ಚು ಜನರಿಗೆ ಅವ್ರು ಮಾಡಿದಂಥ ಕೆಲಸಗಳನ್ನ ತೋರಿಸೋ ಮುಖಾಂತರ ಅಂದ್ರೆ ಸಮಾಜದೊಳಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋ ಸಲುವಾಗಿ ತಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೀನಿ. ಯಾಕಂತಂದ್ರೆ ಈಗಾಗಲೇ ಈಗ ನೋಡಿದ್ದೀವಿ, ಯಾಕಂದ್ರೆ ಎಲ್ಲೆಲ್ಲಿ ಈ ನಮ್ಮ ಭಾಗದೊಳಗಂತೂ ಸಾಕಷ್ಟು ಕೆಲಸಗಳು ಚಲೋನಾಗಿದಾವ, ಕೆಟ್ಟೋಗಿರ್ತಾವ. ಕೆಟ್ಟ ಏನ ಕೆಟ್ಟದಂದ್ರೆ ಇವತ್ತು ನೀವು ಹೇಳೋದು ಬೇಡ, ಇವತ್ತೆಲ್ಲ ಈಗ ಮೊಬೈಲ್ಗಳು ಇವತ್ತು ಏನಿರ್ತಿಲ್ಲ, ನೀವು ಮೊಬೈಲ್ ಫೋಟೋ ಮಾಡಿ ನೋಡಿ ಎಲ್ಲೋ ಒಂದು ಆಕ್ಸಿಡೆಂಟ್ ಆಗಿತ್ತಂದ್ರೆ ಅವ್ರು ಕರ್ಕೊಂಡೋಗಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಕಳಿಸ್ಬೇಕನ್ನುವಂಥ ಮನೋಭಾವ ಭಾಳ ಜನ ಇರೋದಿಲ್ಲ. ಅದನ್ನ ವಿಡಿಯೋ ಮಾಡಿ ವಿಡಿಯೋದಾಗ ಬಿಡ್ತಿರ್ತಾರೆ ಅವ್ರು. ಅಂದ್ರೆ ಅವ್ರ ತಲೆ ಹಂಗಿರ್ತೈತಿ. ಈ ಟೈಪ್ ಆಗ್ಬಾರ್ದು, ಎಲ್ಲಿ ಒಳ್ಳೇದಾಗಿರ್ತೈತಿ ಅದನ್ನ ಮತ್ತೆ ಎಲ್ಲಿ ಸಮಸ್ಯೆಗಳಾಗಿರ್ತಾವೆ ಅವ್ರಿಗೆ ಹೆಲ್ಪ್ ಮಾಡುವಂಥ ಒಂದು ಇಂಥವೆಲ್ಲ ಕೆಲಸ ನೀವು ಮಾಡಿದ್ರಂದ್ರೆ ಆ ಚಾನಲ್ಗೂ ಹೆಸರು ಬರ್ತೈತಿ. ನೀವು ಮಾಡಿದಂಥ ಕಾರ್ಯಗಳನ್ನ ನಮ್ಮ ಸಮಾಜ ಗುರುತಿಸಿ ನಿಮಗೂ ಹೆಚ್ಚು ಹೆಚ್ಚು ಕೆಲಸ ಕೊಡುವಂಥ ಕೆಲಸ ಗೊತ್ತಾಗ್ತೈತೆ. ಅದಕ್ಕೆ ಈಗಾಗಲೇ ಭಾಳ ಜನ ಇಲ್ಲಿ ಅದಿರಿ ಪತ್ರಕರ್ತರು ಎಲ್ಲ.